ಅಮ್ಮ ಕಾವೇರಿ, ಒಂದ್ ಸ್ವಲ್ಪ ಬಾರಮ್ಮ.
ಹಾ ಅಣ್ಣ ಬಂದೆ. ಅಯ್ಯೋ ಅಣ್ಣ, ಒಂದ್ ನಿಮಿಷ ಇರಣ್ಣ. ಅಣ್ಣ ಏನಣ್ಣ ಇದು, ಇಷ್ಟೊಂದು ತೂಕ ಇರೋ ಮೂಟೆನ ಒಬ್ನೇ ಹೊತ್ಕೊಂಡ್ ಬರ್ತಿದ್ಯಲ್ಲ, ಯಾರನ್ನಾದ್ರೂ ಕರ್ಕೊಂಡ್ ಬರ್ದ ಜೊತೆಗೆ?
ಇರ್ಲಿ ಬಿಡಮ್ಮ ಕಾವೇರಿ, ಇವತ್ತು ಅಕ್ಕಿ ಮೂಟೆನ ಲೋಡ್ ಮಾಡೋದಿತ್ತು ಕಣಮ್ಮ ಟಂಪಗೆ. ನಮ್ಮ ಸಾಹೇಬ್ರು ಬಂದ್ಬಿಟ್ಟು ಒಂದ್ ಮೂಟೆ ತಗೊಂಡೋಗಪ್ಪ ಮನೆಗೆ ಅಂತ ಕೊಟ್ರು. ಹಿಂಗೋ ರೇಷನ್ ಬೇರೆ ಇಲ್ಲ ಅಂತಿದ್ದಲ್ಲ, ಅಕ್ಕಿ ಸ್ವಲ್ಪ ಇದೆ ಅಂತ ಹೇಳ್ತಿದ್ದಲ್ಲ, ನಾನು ಅದೇ ಅನ್ಕೊಂಡೆ ಮನೆಗೆ ಅಕ್ಕಿ ಖಾಲಿಯಾಗಿದೆ ಬೇಕಿತ್ತು ಅಂತ. ನಾನೇ ಕೇಳೋಣ ಅನ್ಕೊಂಡೆ ಕಣಮ್ಮ ಅವರನ್ನ. ಅದೇನೋ ಗೊತ್ತಿಲ್ಲ, ಆ ತಿಂಗಳು ಕೊನೆ ಬಂತು ಅಂದ್ರೆ ಅವರೇ ತಗೊಂಡೋಗು ಅಂತ ಕೊಟ್ಬಿಡ್ತಾರೆ.
ಇನ್ನೇನಣ್ಣ ಮತ್ತೆ ಇನ್ನೇನಣ್ಣ ಮತ್ತೆ ಅವ್ರಿಗೂ ಗೊತ್ತಲ್ವಾ, ತಿಂಗಳೆಲ್ಲ ಮೂಟೆ ಹೊತ್ತೀಯ ನೀನು, ಮೂಟೆ ಹೊತ್ತು ಹೊತ್ತು ನಿನ್ ಬೆನ್ನೆಲ್ಲ ಹೇಗ್ ಮರ್ಗಟ್ಟಿದೆ ನೋಡು. ಅದಕ್ಕೆ ಅನ್ಸುತ್ತೆ ಇಷ್ಟೊಂದೆಲ್ಲ ಕಷ್ಟ ಪಡ್ತೀಯಲ್ಲ, ಅದಕ್ಕೆ ಆ ಸಾಹೇಬ್ರು ಅರ್ಥ ಮಾಡ್ಕೊಂಡು ನಮ್ ಕಷ್ಟನ ಪಾಪ ಕೊಡ್ತಾರೆ.
ಹೌದಮ್ಮ ಕಾವೇರಿ.
ಸರಿ ಬಾರಣ್ಣ, ಊಟ ಮಾಡುವಂತೆ.
ನೀನ್ ಮಾಡ್ದೇನಮ್ಮ?
ಇಲ್ಲ ಅಣ್ಣ, ಇಬ್ರು ಒಟ್ಟಿಗೆ ಮಾಡೋಣ.
ಅಂದಾಗೆ ಕಾವೇರಿ, ನಮ್ಮ ಮನೆ ಹಿಂದೆ ಇಲ್ಲೋಣಮ್ಮ ಸ್ವಲ್ಪ ಜಾಗ ಇದೆಯಲ್ಲ.
ಅಲ್ಲ ಅಣ್ಣ?
ಹೌದಮ್ಮ, ಇಲ್ಲಿ ಏನಾದರೂ ತರಕಾರಿಗಳು ಹಾಕೋಣ ಅಂತ. ಯಾಕಂದ್ರೆ ತರಕಾರಿಗಳ ರೇಟು ಜಾಸ್ತಿ ಆಗ್ಬಿಟ್ಟಿದೆ ಕಣಮ್ಮ. ಅದಕ್ಕೆ ನಾವು ಇರೋಷ್ಟು ಜಾಗದಲ್ಲಿ ಸ್ವಲ್ಪ ಅದು ಇದು ತರಕಾರಿಗಳನ್ನ ಹಾಕೊಂಡ್ರೆ ನಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಇನ್ನು ಮಿಕ್ಕಿದನ್ನ ಮಾರ್ಕೆಟಿಗೆ ಹಾಕೋಣ ಅಂತ.
ಅಣ್ಣ, ಮಾರ್ಕೆಟಿಗೆ ಹಾಕುವಷ್ಟು ತರಕಾರಿನ ಬೆಳೆಯಕ್ ಆಗಲ್ಲ ಅನ್ಸುತ್ತಿಲ್ಲಿ.
ಓ ಹೌದಲ್ವಾ, ಹಾಗಿದ್ರೆ ಒಂದು ಕೆಲಸ ಮಾಡ್ತೀನಿ. ಹೇಗೋ ನಾನು ಬೆಳಗ್ಗೆ ಕೆಲ್ಸಕ್ಕೆ ಹೋಗೋದು ಹತ್ತು ಗಂಟೆಗೆ, ಅಲ್ಲಿವರೆಗೂ ಮನೇಲೇ ಇರ್ತೀನಲ್ವಾ. ಬೆಳೆದಿರೋ ತರಕಾರಿಗಳನ್ನ ನಾನೇ ಗಾಡಿಗೆ ಹಾಕೊಂಡು ಹೋಗಿ ಬೆಳಗ್ಗೆ ಹೊತ್ತು ಮಾರ್ಕೊ ಬಂದ್ರೆ ಹೇಗಿರುತ್ತಮ್ಮ?
ಹಾ ಅಣ್ಣ, ಐಡಿಯಾ ಏನೋ ಚೆನ್ನಾಗಿದೆ, ಆದ್ರೆ ಈ ಚಳಿಲಿ ನೀನು ಅಷ್ಟು ಬೇಗ ಹೋಗ್ತೀಯ ಅಣ್ಣ?
ಅಮ್ಮ ಕಾವೇರಿ, ಚಳಿ ಮಳೆ ಗಾಳಿ ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನಮ್ ಕಷ್ಟ ತೀರುತ್ತಾ ಹೇಳು? ನಾವು ಒಂದ್ ನಾಲ್ಕು ಕಾಸು ಸಂಪಾದನೆ ಮಾಡಬೇಕು, ಕೂಡಿಕ್ಬೇಕಲ್ವೇನಮ್ಮ? ಅವಾಗ್ಲೇ ನಾವು ಮುಂದಕ್ಕೆ ಚೆನ್ನಾಗಿರಕ್ಕಾಗೋದು.
ಅಣ್ಣ, ನೀನೊಬ್ನೇ ಕಷ್ಟಪಡೋದು ನನ್ನ ಕೈಲಿ ನೋಡಕ್ ಆಗ್ತಿಲ್ಲ ಅಣ್ಣ, ನಾನು ಕೂಡ ಕೆಲ್ಸಕ್ಕೆ ಹೋಗ್ಲಾ?
ಬೇಡಮ್ಮ, ಬೇಡ ಬೇಡ, ಅದೆಷ್ಟೇ ಕಷ್ಟ ಆಗ್ಲಿ ಕಣಮ್ಮ, ಈ ನಿಮ್ಮಣ್ಣ ಬದುಕಿರೋವರೆಗೂ ನೀನು ಇನ್ನೊಬ್ರ ಕೈ ಕೆಳಗಡೆ ಕೆಲಸ ಮಾಡೋದು ನನ್ನ ಕೈಲಿ ನೋಡೋದಕ್ಕಾಗಲ್ಲ. ಅದಕ್ಕೆ ನಾನು ಅವಕಾಶ ಮಾಡಿಕೊಡೋದು ಇಲ್ಲ.
ಅಣ್ಣ, ಹಾಗಿದ್ರೆ ನೀನೊಬ್ನೇ ಇಷ್ಟೊಂದೆಲ್ಲ ಕಷ್ಟಪಡ್ಬೇಕಾ?
ಕಷ್ಟ ಅಂತ ಅನ್ಕೊಂಡ್ರೆ ಕಷ್ಟನೇನಮ್ಮ, ದುಡಿಬೇಕು ತಿನ್ಬೇಕು. ಕೈಕಾಲು ಗಟ್ಟಿ ಇದ್ದಾಗ ದುಡ್ಕೊಳ್ಳೋಣ ಬಿಡು. ಆ ದೇವ್ರು ಯಾವಾಗ ಕಂಡ್ಬಿಡ್ತಾನೋ, ಯಾವಾಗ ನಮ್ಗೆ ಒಳ್ಳೆ ಟೈಮ್ ಬರುತ್ತೋ ಕಾಯೋಣ. ಅದು ಅಲ್ಲದೆ ನೀನು ಫಸ್ಟು ಅದಕ್ಕೆ ಬರಬೇಕು ಮನೆಗೆ, ಆಮೇಲೆ ನಾನು ಮದುವೆ ಮಾಡ್ಕೋತೀನಿ ಅಂತ ಬೇರೆ ಮಾತು ತಗೋಬಿಟ್ಟಿದ್ಯಾ. ಅದಕ್ಕೆ ಅದಕ್ಕೇನೆ ನಿಮ್ಮ ಅದಕ್ಕೆ ಬರೋ ಅಷ್ಟರಲ್ಲಿ ಸ್ವಲ್ಪ ಮನೇನ ಸ್ವಲ್ಪ ಅನುಕೂಲವಾಗಿ ಮಾಡ್ಕೋಬೇಕಲ್ವಾ?
ಹೌದಣ್ಣ, ನಿಜ. ಸರಿ ಅಣ್ಣ, ಹಾಗೆ ಮಾಡೋಣ. ನಾನೆಲ್ಲೂ ಕೆಲ್ಸಕ್ಕೆ ಹೋಗೋದಿಲ್ಲ. ನೀನ್ ಹೇಗಿದ್ರು ತರಕಾರಿ ಗಿಡಗಳನ್ನ ಹಾಕ್ತೀಯಲ್ಲ, ನಾನು ಅದನ್ನ ನೋಡ್ಕೋತೀನಿ. ಮತ್ತೆ ಅದ್ರ ಜೊತೆಗೆ ಮಿಕ್ಕಿದ ಜಾಗಗಳಲ್ಲಿ ಹೂವಿನ ಗಿಡನೂ ಹಾಕ್ತೀನಣ್ಣ. ಹೂವ ಬಂದಾಗ ಹೂವ ಕಟ್ಟೋದು, ಆಮೇಲೆ ಆ ಕಟ್ಟಿರೋ ಹೂವನ ನಿನ್ಗೆ ಕೊಡ್ತೀನಿ. ನೀನೇ ಹೋಗಿ ತರಕಾರಿಗಳ ಜೊತೆಗೆ ಹೂವನ್ನು ಮಾರ್ಕೊ ಬಂದ್ಬಿಡುವಂತೆ.
ಹೌದಮ್ಮ ಕಾವೇರಿ, ಇದು ಒಂದು ಒಳ್ಳೆ ಐಡಿಯಾನೇ. ಹೇಗಿದ್ರು ಹಬ್ಬಗಳಲ್ಲಿ ಹೂವಿನ ರೇಟ್ ಜಾಸ್ತಿ ಇದ್ದೇ ಇರುತ್ತೆ. ಆ ಟೈಮಲ್ಲಿ ಏನಾದ್ರು ನಮಗೆ ಹೂವಗಳು ಬಂತು ಅಂದ್ರೆ ಅದರಿಂದನೂ ಸ್ವಲ್ಪ ನಮಗೆ ಲಾಭನೇ ಆಗುತ್ತೆ. ಯಾರು ಕೈ ಬಿಟ್ರು ನಮಗೆ ಈ ಭೂಮಿ ತಾಯಿ ಕೈ ಬಿಡೋದಿಲ್ಲ. ನಾವು ಪಡೋ ಶ್ರಮಕ್ಕೆ ನಮಗೆ ಫಲ ಸಿಕ್ಕೇ ಸಿಗುತ್ತಮ್ಮ.
ಹೌದಣ್ಣ, ಅದಂತೂ ಖಂಡಿತ.
ಅಪ್ಪ ರಾಮೋ. ಓ ಅಜ್ಜ, ಏನ್ ನೀವು ಈ ಕಡೆ ಬಂದ್ಬಿಟ್ರಲ್ಲ? ಆ, ಏನಾದ್ರೂ ಮಾತಾಡೋದಿತ್ತ ಅಜ್ಜ? ಇಲ್ಲ ಕಣಪ್ಪ, ಆ, ಅದು ಆ, ನನಗೂ ವಯಸ್ಸಾಯ್ತಲ್ಲಪ್ಪ. ನಮ್ಮನೆಗೆ ನನ್ನ ಹೆಂಡತಿ ಬೇರೆ ಇಲ್ಲ. ನನ್ನ ಸೊಸೆ ಯಾವಾಗಲೂ ಗೊಣಗ್ತಾ ಇರ್ತಾಳೆ. ಆ, ಈ ಕುರಿಮರಿಗಳು ತಂದು ಇಕ್ಕೊಂಬಿಟ್ಟವನೆ ಈ ಮುದುಕ, ಅವು ಆ, ಮನೆ ತುಂಬ ಪಿಚ್ಕೆ ಆಗ್ತವೆ, ಆ, ಇವನ್ನ ಅಚ್ಚುಕಟ್ಟು ಮಾಡೋಕ್ಕಾಗಲ್ಲ ನನ್ನ ನನ್ನ ಕೈಲಿ, ಇವನ್ ತಗೊಂಡೋಗಿ ಎಲ್ಲನ ಆ, ಬಿಸಾಕನ ಬರಲ್ಲ ಅಂತ ಅಂತ ಇದ್ಲು. ಆ, ಅದು ಅಲ್ಲದೆ ಯಾರಿಗಾದ್ರೂ ದುಡ್ಡಿಗೆ ಮಾರ್ಬಿಡು ಅಂತ ಆ, ಮಗನ ಹತ್ರ ಮ- ಮಾತಾಡ್ತಿದ್ಲು ಕಣಪ್ಪ. ಅದಕ್ಕೇನೆ ಪಾಪ ನೀನು ಬೇರೆ ಹುಡ್ಗನ್ ನೋಡ್ತಿದ್ಯಾ ನಿನ್ನ ತಂಗಿಗೆ, ಆ, ಅದಕ್ಕೇನೆ ಆ, ಈ ಕುರಿಮರಿಗಳನ್ನ ನಿನಗೆ ಕೊಟ್ಟರೆ ಏನಾದರೂ ಸಹಾಯ ಆಗುತ್ತೇನೋ ನಿನಗೆ. ಈ ಕುರಿಮರಿಗಳನ್ನ ಮಾರಿ ಅವಳಿಗೆ ತಗೊಂಡೋಗಿ ದುಡ್ಡು ಕೊಟ್ಟರೆ ಸುಮ್ಮ ಸುಮ್ಮನೆ ಅದಕ್ಕಿದಕ್ಕೆ ಅಂತ ದುಡ್ಡನ್ನ ಹಾಳು ಮಾಡಿಬಿಡ್ತಾಳೆ, ಒಳ್ಳೆ ಕೆಲಸಕ್ಕೆ ಉಪಯೋಗಿಸ್ಕೊಳ್ಳೋದೇ ಇಲ್ಲ ಅವಳು. ಅದು ಅಲ್ಲದೆ ಈ ಕುರಿಮರಿಗಳಂದ್ರೆ ನನಗೆ ತುಂಬ ಇಷ್ಟ ಕಣಪ್ಪ. ಬೇರೆ ಯಾರಿಗೋ ಕೊಡೋದ್ಕಿಂತ ನಿನಗೆ ಕೊಡೋಣ ಅಂತ ತಂದೆ ಕಣಪ್ಪ. ನಿನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಕಾಸು ಕೊಡು ಸಾಕು. ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ ನಾನು ನಿನ್ನ ಕೇಳಲ್ಲ ಕಣಪ್ಪ. ಅಯ್ಯೋ ಅಜ್ಜ, ಈ ಮೂರು ಕುರಿಮರಿಗಳನ್ನ ತಗೊಳ್ಳೋ ಅಷ್ಟು ಕಾಸು ನನ್ನ ಹತ್ರ ಇಲ್ಲ ಸದ್ಯಕ್ಕೆ. ಆ ಒಂದು ಕೆಲಸ ಮಾಡಪ್ಪ ನೀನು, ಈಗ ಈ ಕುರಿಮರಿಗಳನ್ನ ಇಟ್ಕೊ ನಿನ್ನ ಹತ್ರನೇ. ಯಾಕಂದ್ರೆ ನಾನು ಮಾರಲಿಲ್ಲ ಅಂದರೆ ಅವಳು ನನ್ನ ಮಗನ ಕೈಲಿ ಹೇಳಿಸಿ ಮಾರಿಸ್ಬಿಡ್ತಾಳೆ ಇದನ್ನ. ಆವಾಗ ನಾನು ನಿನಗೆ ತಗೊಬಂದು ಕೊಡೋಕ್ಕಾಗಲ್ಲ. ನನಗೆ ಈ ನಿನಗೆ ಕೊಡಬೇಕು ಅಂತ ಯಾಕೋ ಮನ್ಸಿಗೆ ಅನ್ನಿಸ್ತು. ಅದಕ್ಕೆ ಈ ಮಾತನ್ನು ಕೇಳಿ ಆ, ತಕ್ಷಣನೇ ಸೀದಾ ತಗೊಂಬಂದೆ. ತಗೊಳಪ್ಪ, ಬೇಡ ಅನ್ಬಾರ್ದು, ಆ, ತಗೋ ಕಾಸನ್ನ. ನಿನಗೆ ಯಾವಾಗ ಅನುಕೂಲ ಆಗುತ್ತೋ ಆವಾಗಲೇ ಕೊಡುವಂತೆ. ಇವಾಗ ಇಟ್ಕೊಳಪ್ಪ ನೀನು. ನಿನಗೆ ಅವಶ್ಯಕತೆ ಬಿದ್ದರೆ ಇದನ್ನ ಮಾರ್ಕೊಂಡು ನಿನ್ನ ತಂಗಿ ಮದುವೆ ಮಾಡು. ಅಜ್ಜ, ನಿಮ್ಮಿಂದ ನಮಗೆ ಬಹಳ ಉಪಕಾರ ಆಯ್ತು ಅಜ್ಜ. ನನ್ನ ತಂಗಿ ಮದುವೆ ಆಗ್ಲಿ ಅನ್ನೋಕ್ಕೋಸ್ಕರ ನೀವು ನಿಮ್ಮ ಕುರಿ ಮರಿಗಳನ್ನೇ ನನಗೆ ತಂದು ಕೊಡ್ತಿದ್ದೀರಲ್ಲ. ಈ ಋಣನ ಹೇಗೆ ತೀರ್ಸೋದು ನಾವು? ಅಯ್ಯೋ ಬಿಡಪ್ಪ, ಋಣ ಗಿಣ ಏನಿಲ್ಲ. ಯಾರ್ಯಾರಿಗೆ ಏನೇನು ಸಿಗ್ಬೇಕೋ ಆಗ ಭಗವಂತ ಕೊಟ್ಟೆ ಕೊಡ್ತಾನೆ.
ಹ್ಞೂ ತಗೊಳಪ್ಪ, ತಾತಪ್ಪನ ಕೈಲಿ ಆಗಲ್ಲ ನೋಡ್ಕೊಳಕ್ಕೆ. ಅದಕ್ಕೆ ಪಾಪ ತಾತಪ್ಪ ನಿನ್ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು ತಂದು ಕೊಡ್ತಾವ್ರೆ. ಕುರಿ ಮರಿಗಳಿದ್ರೆ.
ಲಾಭ ಇದೆ. ಸ್ವಲ್ಪ ದಿನ ಬಿಟ್ಬಿಟ್ಟು ಮಾರಿದ್ರೆ ಒಳ್ಳೆ ಲಾಭ.
ಹಾಗಲ್ಲ ದೇವಕ್ಕ.
ಏನಾಗಲ್ಲ ತಗೊಳಪ್ಪ, ನಾನು ಅವಾಗಿಂದ ನೋಡ್ತಿದ್ದೀನಿ. ಅಜ್ಜಪ್ಪ ಹೇಳ್ತಿಲ್ವಾ, ನಿನ್ ಕಾಸನ್ನ ಯಾವಾಗನ ಕೊಡಪ್ಪ, ನಿಂಗೆ ಯಾವಾಗ ಅನುಕೂಲ ಆಗುತ್ತೋ ಅವಾಗ ಕೊಡು ಅಂತ. ನೀನೇನಪ್ಪ ಇನ್ನ ಯೋಚನೆ ಮಾಡ್ಕೊಂಡು ಆ ದೇವರೇ ಕಳಿಸ್ತಾ ಅಜ್ಜಪ್ಪನ ಅನ್ಕ. ಆದಷ್ಟು ಬೇಗ ನಿನ್ ತಂಗಿಗೊಂದು ಗಂಡು ನೋಡಿ ಮದುವೆ ಮಾಡಪ್ಪ. ನಾವು ಬದುಕಿದ್ದಂಗೆ ಎಲ್ಲ ನೋಡ್ತೀವಿ. ಪಾಪ ಆ ಮಗಿಗೂನು ಅಪ್ಪ ಅಮ್ಮ ಇದ್ದಿದ್ರೆ ಇಷ್ಟೊತ್ತಿಗೆ ಮದುವೆ ಆಗಿರೋದು. ನೀನು ಎಷ್ಟ್ ದಿನ ಅಂತ ಕಷ್ಟಪಡ್ತೀಯಾ, ಬೇಗ ಒಂದ್ ಮದುವೆ ಮಾಡು.
ದೇವಕ್ಕ, ನಾನೇನೋ ಮದುವೆ ಮಾಡ್ತೀನಿ ಅಂತ ಅಂತಿದ್ದೀನಿ. ನನ್ನ ತಂಗಿ ಆ, ಅಣ್ಣ ನೀನು ಮೊದಲು ಮದುವೆ ಆಗು, ಆಮೇಲೆ ನಾನು ಮದುವೆ ಆಗ್ತೀನಿ, ನೀನು ಒಂಟಿ ಆಗೋಗ್ತೀಯ ನಾನು ಹೊರಟೋದ್ರೆ ಅಂತ ಹಠ ಹಿಡಿದು ಕೂತವಳೆ. ಏನು ಮಾಡಲಿ ನಾನು? ಅದಕ್ಕೆ ಭಾಷೆ ಬೇರೆ ತಗೊಂಡ್ಬಿಟ್ಟವಳೆ.
ವಾ ಹಂಗೇನವ ಕಾವೇರಿ, ಒಳ್ಳೆ ನಿರ್ಧಾರಕ್ಕೆ ಬಂದಿದ್ಯಾ ಕಣವ. ಅಂದ್ರೂನು ಅಂದ್ರೂನು ನಿನ್ ಮದ್ವೆ ಆಗ್ಬಿಟ್ಟಿದ್ರೆ ಚೆನ್ನಾಗಿರೋದೇನೋ. ಅಣ್ಣನ್ ಮದ್ವೆ ಆಗ್ಲಿ ಅಂತ ಬೇರೆ ಅಂತಿದ್ಯಾ? ಆಯ್ತು ಹೇಳು. ರಾಮ ಇರೋ, ನಾನು ಯಾರಾದ್ರೂ ಇದ್ದಾರ ಅಂತ ನೋಡ್ತೀನಿ, ವಿಚಾರಿಸ್ತೀನಿ.
ಸರಿ ದೇವಕ್ಕ, ಆಯ್ತು. ನಮ್ಮ ಮನೆಗೆ ಹೊಂದ್ಕೊಳ್ಳೋ ಅಂತ ಹುಡುಗಿ ಆಗಿರ್ಬೇಕು. ನಾವೇನು ಅಷ್ಟು ಅನುಕೂಲಸ್ಥರಲ್ಲ. ಇರೋದಿದೊಂದು ಮನೆ, ಒಂದು ಸ್ವಲ್ಪ ತುಂಡು ಜಮೀನು. ಹೇಗೋ ಮನೆ ನಿಭಾಯಿಸ್ಕೊಂಡು ಹೋದ್ರೆ ಸಾಕು. ಮತ್ತೆ ನನ್ನ ತಂಗಿನ ಪ್ರೀತಿಯಿಂದ ನೋಡ್ಕೊಬೇಕು, ಕರೆದು ಕಳಿಸ್ಬೇಕು. ಆ ಥರ ಯಾರಾದರೂ ಹುಡುಗಿ ಇದ್ರೆ ಹೇಳಿ.
ಆಯ್ತು ಬಿಡಪ್ಪ, ನಂಗೆ ಗೊತ್ತಿಲ್ವಾ, ನೋಡಂತಾಗ ಏನೋ ಒಂದ್ ಆಗ್ತದೆ, ದೇವ್ರ ಕಣ್ ಬಿಡ್ತಾನೆ ಹೇಳಪ್ಪ.
ಸರಿ ಬಾ ದೇವಕ್ಕ, ನನ್ನ ತಂಗಿ ಅಡುಗೆ ಮಾಡಿದಾಳಂತೆ, ಬಾ ಊಟ ಮಾಡುವಂತೆ.
ಬ್ಯಾಡ ಹೇಳಪ್ಪ, ಇನ್ನೊಂದಿನ ಬರ್ತೀನಿ. ನಾನು ಮನೆ ತವ ಅಡಿಗೆ ಮಾಡಿದೀನಿ ನೋಡ್. ಮತ್ತೀಗ ಈ ಧನುರ್ಮಾಸ ಕಳೀತಿದ್ದಂಗೆ ಮದುವೆ ಮಾಡ್ಕೊಂಬಿಡು. ನಾನು ಯಾರು ಇದ್ರೆ ಹೇಳ್ತೀನಿ. ಆ
ಹ್ಞೂ ದೇವಕ್ಕ, ಹಂಗೆ ಆಗ್ಲಿ ಹೇಳಿ.
ಹ್ಞೂ ಹುಷಾರು ಕಣಪ್ಪ, ಈ ಕುರಿ ಮರಿಗಳನ್ನ ಒಂಚೂರು ಚೆನ್ನಾಗಿ ನೋಡ್ಕ, ಚೆನ್ನಾಗಿ ಹುಲ್ಲು ಪಲ್ಲು ಹಾಕಿ ಒಂಚೂರು ದಪ್ಪನಾಗ ಮಾಡು. ಆಗ ಸಂತೆಗೆ ಹೋಗಿ ಮಾರ್ಕ ಬಂದ್ರೆ ಆಯ್ತು, ಒಳ್ಳೆ ದುಡ್ಡು ಸಿಗ್ತೈತೆ ನಿನಗೆ.
ಹ್ಞೂನಪ್ಪ ರಾಮು, ಹಂಗೆ ಮಾಡು, ನಾನಿನ್ನ ಬರ್ತೀನಿ. ಸರಿ ಅಜ್ಜ, ಆಯ್ತು.
ಸರಿನಪ್ಪ ರಾಮು, ನಾನು ಬರ್ತೀನಿ.
ಆಯ್ತು ದೇವಕ್ಕ.
<laughs> ಅಣ್ಣ, ಕುರಿಮರಿ ಎಷ್ಟು ಮುದ್ದಾಗಿದೆ ಅಲ್ವಾ? <laughs> ನನಗಂತೂ ಕುರಿಮರಿಗಳು ತುಂಬಾ ಇಷ್ಟ ಆಯ್ತು ಅಣ್ಣ.
ಹೌದಮ್ಮ, ತುಂಬಾ ಮುದ್ದಾಗಿದ್ದಾವೆ.
ಅಣ್ಣ, ಇದಿನ್ಮೇಲೆ ನಮ್ದೇನಾ?
ಹೌದಮ್ಮ, ನೀನೇ ಕೇಳಿಸ್ಕೊಂಡಿಯಲ್ಲ, ಅವರು ಅಜ್ಜ ನಮ್ಗೆ ಅಂತಾನೆ ಕೊಟ್ಟೋಗಿರೋದು.
<laughs> ಅಜ್ಜ ತುಂಬಾ ಒಳ್ಳೆಯವರಣ್ಣ. ನಾನು ಹೋಗಿ ಇದನ್ನ ಕಟ್ಟಾಕ್ತೀನಿ, ಮತ್ತೆ ಇದಕ್ಕೆ ಹುಲ್ಲನ್ನ ನೀನ್ ತಗೊಬಂದ್ಕೊಡು.
ಸರಿ ನಮ್ಮ ಕಾವೇರಿ, ಆಯ್ತು.
ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಯಾರೆಲ್ಲ ಹೊಸದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಮತ್ತೆ ಫ್ರೆಂಡ್ಸ್, ನಾವೊಂದು ಸೀರಿಯಲ್ ರೂಪದಲ್ಲಿ ವಿಡಿಯೋ ಮಾಡ್ಬಿಟ್ಟು ಹಾಕ್ತಾ ಇದೀವಿ. ದಯವಿಟ್ಟು ತಪ್ಪದೆ ಎಲ್ಲ ವಿಡಿಯೋಸ್ ನೋಡ್ಕೊಂಡು ಬನ್ನಿ. ಯಾಕೆ ಅಂದ್ರೆ ಪ್ರತಿಯೊಂದು ವಿಡಿಯೋನು ಒಂದಕ್ಕೊಂದು ಲಿಂಕ್ ಇರುತ್ತೆ. ಮತ್ತೆ ಫ್ರೆಂಡ್ಸ್, ನಾವು ಪ್ರತಿದಿನ ವಿಡಿಯೋಸ್ನ ಹಾಕ್ತಾ ಇದ್ದೀವಿ, ತಪ್ಪದೆ ನೋಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಅಲ್ಲಿವರೆಗೂ ಬಾಯ್.